Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi Pallavi tutorials. ಮಕ್ಕಳೇ, ಈ ಹಿಂದಿನ ವಿಡಿಯೋದಲ್ಲಿ second P U C ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಪಟ್ಟಾಗೆ ಎಂಟು ಅಂಕದ ಬಹುಮುಖ್ಯ ಪ್ರಶ್ನೆಗಳು ಯಾವುದು ಅನ್ನೋದನ್ನು ಹೇಳಿದ್ದೆ. ಟೋಟಲ್ ಆಗಿ ಅವರು ಕೊಡುವಂತಹ ಐದು ಪ್ರಶ್ನೆಗಳಲ್ಲಿ ಮೂರು ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಬರೀಬೇಕು. ಸೊ ಇಲ್ಲಿ ಕಾಣ್ತಾ ಇರುವಂಥ ಈ ಪ್ರಶ್ನೆಗಳು ನಿಮ್ಮ ಎರಡು ಸಾವಿರದ ಇಪ್ಪತ್ನಾಲ್ಕರ ನಿಮ್ಮ ಸೀನಿಯರ್ಸ್ಗೆ ನಡೆದಿರುವಂತಹ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಇದರಲ್ಲಿರುವಂತಹ ಐದು ಕ್ವಶನ್ಸ್ಗಳಲ್ಲಿ ಯಾವುದು ಇಂಪಾರ್ಟೆಂಟು, ಯಾವ ರೀತಿಯಾಗಿ ಓದ್ಕೊಳ್ಬೇಕು, ಇದ್ರ ಜೊತೆಗೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನೆಲ್ಲ ನೋಡಿ ಅನಲೈಸ್ ಮಾಡಿ ಒಂದಿಷ್ಟು ಬಹುಮುಖ್ಯ ಪ್ರಶ್ನೆಗಳನ್ನ ನಾನು ನಿಮಗೆ ಕೊಟ್ಟಿದ್ದೀನಿ. ಸೊ ಆ ವಿಡಿಯೋನ ವಾಚ್ ಮಾಡಿಕೊಂಡ್ರೆ ಯಾವ್ದಾವ್ದು ಇಂಪಾರ್ಟೆಂಟ್ ಅಂತ ಗೊತ್ತಾಗುತ್ತೆ. ಈ ವಿಡಿಯೋದಲ್ಲಿ ನಾನು ಎಂಟು ಅಂಕಕ್ಕೆ ಮೊದಲು ಯಾವ ಪ್ರಶ್ನೆಯನ್ನು ಕೊಟ್ಟು ಅದಕ್ಕೆ ಉತ್ತರವನ್ನು ಕೊಡ್ತಾ ಹೋಗ್ತೀನೋ ಅದೇ ರೀತಿಯಾಗಿ ಅದು ಜಾಸ್ತಿ ಇಂಪಾರ್ಟೆಂಟ್ ಯಾವುದು, ಕಡಿಮೆ ಇಂಪಾರ್ಟೆಂಟ್ ಯಾವುದು ಅನ್ನೋದು ಇದು ನಿಮಗೆ ಅರ್ಥ ಆಗಬೇಕು. ನೆಕ್ಸ್ಟು ಇಲ್ಲಿ ಕೊಡ್ತಾ ಇರುವಂತಹ ಪ್ರತಿಯೊಂದು ಪ್ರಶ್ನೆಗಳು ನಿಮ್ಮ ಎಂಟು ಅಂಕಕ್ಕೆ ಬಹುಮುಖ್ಯವಾಗಿರುತ್ತೆ. ಈ ಪಾಯಿಂಟ್ಸ್ಗಳನ್ನೆಲ್ಲ ಕರೆಕ್ಟಾಗಿ ನೋಡ್ಕೊಂಡಿದ್ದೀರಾ ಅಂತ ಕರೆಕ್ಟಾಗಿ ಒಂದ್ಸಲ ನೀವು ಚೆಕ್ ಮಾಡಿಕೊಂಡು ವಿವರಣೆ ಸಹಿತ ಇದಿಷ್ಟು ಪ್ರಶ್ನೆಗಳಿಗೆ ನೀವು ರೆಡಿಯಾಗಬೇಕು. ಮೊದಲನೇ ಪ್ರಶ್ನೆ ನಾನು ನಿಮಗೆ ಮಾರುಕಟ್ಟೆ ಪ್ರಕ್ರಿಯೆ, ಮಾರಾಟ ಪ್ರಕ್ರಿಯೆಯ ಕಾರ್ಯಗಳನ್ನ ಕೊಡ್ತಾ ಇದ್ದೀನಿ. Very important. ಮಾರಾಟ ಪ್ರಕ್ರಿಯೆ ಅಂದರೆ ಏನು ಅಂತ ಬರೆದು ಅದರ ಎಂಟು ಕಾರ್ಯಗಳನ್ನು ವಿವರಣೆ ಸಹಿತ ಬರಿಬೇಕು. ಈ ಒಂದು ಪ್ರಶ್ನೆ ನೋಡಿ, ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲೂ ಇದೆ. ಮಾರಾಟ ಪ್ರಕ್ರಿಯೆ ಯಾವುದಾದ್ರೂ ಎಂಟು ಕಾರ್ಯಗಳು ಡೈರೆಕ್ಟಾಗಿ ಕೊಡಬಹುದು ಅಥವಾ ಇಂಡೈರೆಕ್ಟಾಗಿ ಕೊಡಬಹುದು. ಕ್ವಶನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಬೇಕು. ಮಾರಾಟ ಪ್ರಕ್ರಿಯೆ ಯಾವುದಾದ್ರೂ ಎಂಟು ಕಾರ್ಯಗಳನ್ನು ವಿವರಿಸಿ ಅಂತ ಇದೆ. ಸರಕುಗಳನ್ನು ಉತ್ಪಾದಿಸುವ ಮುನ್ನ ಮತ್ತು ನಂತರ ಅನುಭೋಗಿ ತೃಪ್ತಿಯನ್ನು ಅರಿತು ವಿವಿಧ ಮಾರುಕಟ್ಟೆ ಕಾರ್ಯಗಳನ್ನು ಮಾಡುವುದಕ್ಕೆ ಮಾರಾಟ ಪ್ರಕ್ರಿಯೆ ವ್ಯವಸ್ಥೆ ಎನ್ನುತ್ತೇವೆ. ಮಾರಾಟ ಪ್ರಕ್ರಿಯೆಯ ಪ್ರಮುಖ ಕಾರ್ಯಗಳು ನೋಡ್ಕೊಳ್ಳಿ, ಹದಿಮೂರು ಕಾರ್ಯಗಳಿದೆ. ಇದರಲ್ಲಿ ಎಂಟು ಕಾರ್ಯಗಳನ್ನ ಕರೆಕ್ಟಾಗಿ ಕಲ್ತ್ಕೊಳ್ಳಿ. ಕೊಳ್ಳುವಿಕೆ ಮತ್ತು ಜೋಡಣೆ, ಮಾರಾಟ ಮಾಡುವುದು, ಸಾರಿಗೆ ವ್ಯವಸ್ಥೆ, ಶೇಖರಣೆ ಮತ್ತು ದಾಸ್ತಾನುಗಾರಿಕೆ, ಪ್ರಮಾಣೀಕರಣ ಮತ್ತು ಶ್ರೇಣೀಕರಣ, ಹಣಕಾಸು ಒದಗಿಸುವಿಕೆ, ಅಪಾಯ ಎದುರಿಸುವಿಕೆ, ಮಾರಾಟ ಪ್ರಕ್ರಿಯೆಯ ಮಾಹಿತಿ ಮತ್ತು ಸಂಶೋಧನೆ, ಪೊಟ್ಟಣ ಕಟ್ಟುವಿಕೆ, ವೈಯಕ್ತಿಕ ಮಾರಾಟ, ಮಾರಾಟ ಪ್ರವರ್ತನೆ, ಜಾಹೀರಾತು, ಮುದ್ರೆ ಹಾಕುವುದು. ಎಂಟನ್ನ ವಿವರಣೆ ಸಹಿತ ಬರಿಬೇಕು. ನೆಕ್ಸ್ಟು ಎರಡನೇ ಬಹುಮುಖ್ಯ ಪ್ರಶ್ನೆ, ನಿರ್ದೇಶಿಸುವಿಕೆಯ ತತ್ವಗಳು. ಸರಳವಾಗಿ ನಿರ್ದೇಶಿಸುವಿಕೆ ಎಂದರೆ ಜನರಿಗೆ ಕೆಲಸಗಳನ್ನು ಮಾಡಲು ಸೂಚನೆಗಳನ್ನು ನೀಡುವುದು ಮತ್ತು ಮಾರ್ಗದರ್ಶನ ಮಾಡುವುದಾಗಿದೆ. ನಿರ್ದೇಶಿಸುವಿಕೆಯು ಸಂಸ್ಥೆಯ ಗುರಿಗಳನ್ನು ಸಾಧಿಸಲು ಜನರಿಗೆ ಸೂಚನೆ, ಮಾರ್ಗದರ್ಶನ, ಸಲಹೆ, ಪ್ರೇರೇಪಣೆ ಮತ್ತು ಮುಂದಾಳತ್ವ ನೀಡುವ ಪ್ರಕ್ರಿಯೆಯಾಗಿದೆ. ಹಾಗಾದರೆ ನಿರ್ದೇಶಿಸುವಿಕೆಯ ತತ್ವಗಳು ಯಾವ್ದ್ಯಾವುದು? ಗರಿಷ್ಠ ವ್ಯಕ್ತಿಗಳ ಕೊಡುಗೆ, ಉದ್ದೇಶಗಳ ಸಾಮರಸ್ಯ, ಏಕರೂಪ ಆಜ್ಞೆ, ನಿರ್ದೇಶಿಸುವಿಕೆಯ ತಂತ್ರದ ಸೂಕ್ತತೆ, ನಿರ್ವಹಣಾ ಸಂವಹನ, ಅನೌಪಚಾರಿಕ ಸಂಘಟನೆಯ ಬಳಕೆ, ನಾಯಕತ್ವ, ಅನುಪಾಲನೆ. ಎಂಟು ಪ್ರಶ್ನೆ, ಎಂಟು ಪಾಯಿಂಟ್ ಇದೆ. ಎಂಟು ಅಂಕದ ಪ್ರಶ್ನೆ ಆಗಿರೋದ್ರಿಂದ ಎಂಟು ಪಾಯಿಂಟನ್ನು ವಿವರಣೆ ಸಹಿತ ಬರೀಬೇಕು. ನಿರ್ದೇಶಿಸುವಿಕೆಯ ಅರ್ಥವನ್ನು ಕೂಡ ಬರೀಬೇಕು. ಇದಾದ್ಮೇಲೆ ಇನ್ನೊಂದು ಬಹುಮುಖ್ಯ ಪ್ರಶ್ನೆ, ವಿಕೇಂದ್ರೀಕರಣ ಎಂದರೇನು? ವಿಕೇಂದ್ರೀಕರಣದ ಪ್ರಾಮುಖ್ಯತೆಯನ್ನು ವಿವರಿಸಿ. ಯಾಕೆ ಇಲ್ಲಿ ಪ್ಲಸ್ ಪ್ಲಸ್ ಹಾಕಿದ್ದೇನೆ ಅಂದ್ರೆ ಮೋಸ್ಟ್ ರಿಪೀಟೆಡ್ ಕ್ವಶನ್ಸು ತುಂಬ ಸಲ ಬಂದಿದೆ, ಹಾಗ ಕೊಡ್ತಾ ಇರೋದು. ಕರೆಕ್ಟಾಗಿ ನೋಡ್ಕೊಳ್ಬೇಕು ಇದನ್ನೆಲ್ಲ.
ವಿಕೇಂದ್ರೀಕರಣದ ಅರ್ಥ ಕೆಳ ಹಂತದ ನಿರ್ವಹಣಾಂಗಗಳಿಗೆ ಬಹುಸಂಖ್ಯೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಅಧಿಕಾರ ಹಂಚಿಕೆಯಾಗಿದ್ದರೆ ಅದನ್ನು ವಿಕೇಂದ್ರೀಕರಣ ಎನ್ನುವರು. ವಿಕೇಂದ್ರೀಕರಣದ ಪ್ರಾಮುಖ್ಯತೆ ಆರು ಪಾಯಿಂಟ್ ಇದೆ, ಕರೆಕ್ಟಾಗಿ ನೋಡ್ಕೊಳ್ಳಿ, ವಿವರಣೆ ಸಹಿತ ಬರಿಬೇಕು. ಅಧೀನರಲ್ಲಿ ಮುಂತೊಡಗುವಿಕೆಯನ್ನು ಬೆಳೆಸುವುದು, ಭವಿಷ್ಯದ ನಿರ್ವಹಣಾ ಪ್ರತಿಭೆಯನ್ನು ಬೆಳೆಸುವುದು, ತ್ವರಿತ ನಿರ್ಧಾರ ಮಾಡುವಿಕೆ, ಉನ್ನತ ನಿರ್ವಹಣಾಂಗಕ್ಕೆ ನೆರವು, ಬೆಳವಣಿಗೆಯನ್ನು ಸುಗಮಗೊಳಿಸುತ್ತದೆ, ಉತ್ತಮ ನಿಯಂತ್ರಣ. ನೆಕ್ಸ್ಟು ಮುಂದಿನ ಪ್ರಶ್ನೆ ಇದೇ ಅಧ್ಯಾಯದಲ್ಲಿ ವ್ಯವಹಾರ ಸಂಸ್ಥೆಯು ಯಶಸ್ವಿಯಾಗಿ ಗುರಿಗಳನ್ನು ತಲುಪಲು ಸಂಘಟಿಸುವಿಕೆಯ ಪಾತ್ರ ಮುಖ್ಯವಾದುದು. ಈ ಹೇಳಿಕೆಯನ್ನು ಸಮರ್ಥಿಸಲು ಸಂಘಟಿಸುವಿಕೆಯ ಪ್ರಾಮುಖ್ಯತೆಯನ್ನು ವಿವರಿಸಿ. ಇಲ್ಲಿ ಸಂಘಟಿಸುವಿಕೆಯ ಪ್ರಾಮುಖ್ಯತೆಯನ್ನು ಈ ರೀತಿ ಪ್ರಶ್ನೆ ಕೇಳಿದ್ದಾರೆ. ಇದೇ ಪ್ರಶ್ನೆಯನ್ನು ಅವರು ಇನ್ನೊಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಸಂಘಟಿಸುವಿಕೆಯನ್ನು ವ್ಯಾಖ್ಯಾನಿಸಿ, ಸಂಘಟಿಸುವಿಕೆಯ ಪ್ರಾಮುಖ್ಯತೆಯನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಸಂಘಟಿಸುವಿಕೆ ಅಧ್ಯಾಯದಲ್ಲಿ ನಾನು ಈಗ ಆಲ್ರೆಡಿ ನಿಮಗೆ ಕೊಟ್ಟಿರುವಂತಹ ಪ್ರಶ್ನೆ ಒಂದು ವಿಕೇಂದ್ರೀಕರಣ, ಅದು ಬಿಟ್ಟರೆ ಸಂಘಟಿಸುವಿಕೆಯ ಪ್ರಾಮುಖ್ಯತೆ ಕರೆಕ್ಟಾಗಿ ನೋಡ್ಕೊಳ್ಬೇಕು. ಸಂಘಟಿಸುವಿಕೆಯು ಸಂಸ್ಥೆಯ ಕಾರ್ಯಚಟುವಟಿಕೆಗಳನ್ನು ಅರ್ಥೈಸಿ ಒಂದುಗೂಡಿಸುವ ಹಾಗೂ ಅಧಿಕಾರ ಜವಾಬ್ದಾರಿ ಸಂಬಂಧಗಳನ್ನು ಸ್ಥಾಪಿಸುವ ಪ್ರಕ್ರಿಯೆಯಾಗಿದೆ. ಸಂಘಟಿಸುವಿಕೆಯ ಪ್ರಾಮುಖ್ಯತೆಗಳು: ವೈಶಿಷ್ಟ್ಯತೆಯ ಪ್ರಯೋಜನಗಳು, ಕಾರ್ಯಸಂಬಂಧಗಳ ನಿಖರತೆ, ಸಂಪನ್ಮೂಲಗಳ ಉತ್ತಮ ಬಳಕೆ, ಬದಲಾವಣೆಗೆ ಹೊಂದಿಕೊಳ್ಳುವುದು, ಪರಿಣಾಮಕಾರಿ ಆಡಳಿತ, ನೌಕರರ ಪ್ರಗತಿಗೆ ಸಹಾಯಕ, ವಿಸ್ತರಣೆ ಮತ್ತು ಬೆಳವಣಿಗೆ. ವಿವರಣೆ ಸಹಿತ ಬರಿಬೇಕು. ನೆಕ್ಸ್ಟು ನಾನು ನಿಮಗೆ ಸಿಬ್ಬಂದಿ ನಿರ್ವಹಣೆ ಈ ಒಂದು ಅಧ್ಯಾಯ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಸಿಬ್ಬಂದಿ ನಿರ್ವಹಣೆ ಅಧ್ಯಾಯದಲ್ಲಿ ಟೋಟಲ್ ಆಗಿ ನಾನು ನಿಮಗೆ ನಾಲ್ಕು ಪ್ರಶ್ನೆಗೆ ಉತ್ತರವನ್ನು ಹೇಳ್ತೀನಿ. ಕೊಡುವಂತಹ ನಾಲ್ಕು ಪ್ರಶ್ನೆಯಲ್ಲಿ ಎರಡು ಪ್ರಶ್ನೆ ನಿಮಗೆ ಎಕ್ಸಾಮಿಗೆ ಬೀಳುತ್ತೆ. ಒಂದು ಎಂಟು ಅಂಕದಲ್ಲೂ ಬರುತ್ತೆ, ಇನ್ನೊಂದು ನಾಲ್ಕು ಅಂಕದಲ್ಲೂ ಬರುತ್ತೆ. ಕೊಡ್ತಾ ಇರುವಂತಹ ನಾಲ್ಕು ಪ್ರಶ್ನೆಯನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಒಂದು ನಾನು ನೇಮಕಾತಿ ಬಗ್ಗೆ ಕೊಡ್ತಾ ಇದ್ದೀನಿ, ಇನ್ನೊಂದು ತರಬೇತಿಯ ಬಗ್ಗೆ, ಇನ್ನೊಂದು ಆಯ್ಕೆ ಪ್ರಕ್ರಿಯೆ ಬಗ್ಗೆ, ಇನ್ನೊಂದು ಸಿಬ್ಬಂದಿ ನೇಮಕಾತಿಯ ಹಂತಗಳ ಬಗ್ಗೆ. ನಾಲ್ಕೆ ನಾಲ್ಕರಲ್ಲಿ ಎರಡು ಬರುತ್ತೆ. ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ, ಪಾಯಿಂಟ್ಗಳನ್ನ ಕರೆಕ್ಟಾಗಿ ಬರ್ಕೊಳ್ಳಿ. ಪ್ರಶ್ನೆಯನ್ನು ಯಾವ ರೀತಿ ಕೇಳ್ತಾರೆ ಅನ್ನೋದನ್ನು ಒಂದ್ಸಲ ನೋಡ್ಕೊಳ್ಳಿ. ಸಿಬ್ಬಂದಿ ನಿರ್ವಹಣೆ ಪ್ರಕ್ರಿಯೆಯ ಮೊದಲ ನಾಲ್ಕು ಹಂತಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಇದು ನಾಲ್ಕು ಅಂಕಕ್ಕೆ ಕೇಳಿರೋದು. ಇದೇ ಅಧ್ಯಾಯದಲ್ಲಿ ನಿಮಗಿಲ್ಲಿ ಯಾವುದಾದರೂ ಎಂಟು ನೇಮಕಾತಿಯ ಬಾಹ್ಯ ಮೂಲಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಹಾಗಾಗಿ ಈ ಅಧ್ಯಾಯದಲ್ಲಿ ನಾಲ್ಕು ಕಾನ್ಸೆಪ್ಟ್ ಕೊಡ್ತಾ ಇರೋದು. ಫಸ್ಟು ಸಿಬ್ಬಂದಿ ನಿರ್ವಹಣೆ ಅಂತ ಹೇಳಿದ್ರೆ ಏನು ಅಂತ ನೋಡ್ಕೊಳ್ಬೇಕು. ಸಂಘಟನೆಯಲ್ಲಿ ಸೂಚಿಸಿರುವ ವಿವಿಧ ಹುದ್ದೆಗಳನ್ನು ಭರ್ತಿ ಮಾಡುವ ಮತ್ತು ಭರ್ತಿಯಾಗಿಸುವ ನಿರ್ವಹಣಾಂಗದ ಕಾರ್ಯಕ್ಕೆ ಸಿಬ್ಬಂದಿ ನಿರ್ವಹಣೆ ಎನ್ನುತ್ತೇವೆ. ಹಂತಗಳು ಯಾವ್ದ್ಯಾವುದು ಅಂತ ಹೇಳಿದ್ರೆ, ಮಾನವ ಶಕ್ತಿಯ ಅಗತ್ಯತೆಗಳನ್ನು ಅಂದಾಜು ಮಾಡುವುದು ಮೊದಲ ಹಂತ, ನೇಮಕಾತಿ ಎರಡನೇ ಹಂತ, ಆಯ್ಕೆ ಮೂರನೇ ಹಂತ, ನಾಲ್ಕನೇದು ಅನುಸ್ಥಾಪನೆ ಮತ್ತು ಅಭಿಶಿಕ್ಷಣ, ತರಬೇತಿ ಮತ್ತು ಅಭಿವೃದ್ಧಿ, ಕಾರ್ಯನಿರ್ವಹಣೆಯ ಪರಾಮರ್ಶನ, ಬಡ್ತಿ ಮತ್ತು ವೃತ್ತಿ ಜೀವನ ಯೋಜಿಸುವಿಕೆ, ಪರಿಹಾರ. ಎಂಟು ಪಾಯಿಂಟ್ ಇದೆ. ಇದು ನಿಮಗೆ ಸಿಬ್ಬಂದಿ ನೇಮಕಾತಿ ಅಥವಾ ಸಿಬ್ಬಂದಿ ನಿರ್ವಹಣೆ ಅಂತ ಹೇಳಿದ್ರೆ ಏನು, ಸಿಬ್ಬಂದಿ ನಿರ್ವಹಣೆಯಲ್ಲಿ ಅನುಸರಿಸುವ ಹಂತಗಳು ಯಾವುದು ಅಂತ ಹೇಳಿದ್ರೆ ಈ ಎಂಟು ಹಂತಗಳನ್ನು ಬರಿಬೇಕು.
ಆಯಿತಾ? ಒಂದು ತಿಳ್ಕೊಳ್ಳಿ, ಒಂದು ಪ್ರಶ್ನೆ. ಇನ್ನೊಂದೇನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ನೇಮಕಾತಿ ಮೇಲೆ ನಿಮಗೆ ಎಂಟು ಅಂಕಕ್ಕೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ನೇಮಕಾತಿ ಮೇಲೆ ಎಂಟು ಅಂಕಕ್ಕೆ ಯಾವ ರೀತಿಯಾಗಿ ಅಲ್ಲಿ ಬಾಹ್ಯ ಮೂಲಗಳ ಬಗ್ಗೆ ಕೇಳ್ತಾರೆ. ಬಾಹ್ಯ ಮೂಲಗಳು ಯಾವುದು? ಆಂತರಿಕ ಮೂಲ ಎರಡೇ ಇರೋದು. ಅಂದರೆ ಒಂದು ಸಂಸ್ಥೆಯಲ್ಲಿ ಒಳಗಡೆಯಿಂದ ಒಬ್ಬ ವ್ಯಕ್ತಿಯನ್ನು ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ಎರಡೇ ಮೂಲ ಇರೋದು. ಬಾಹ್ಯ ಮೂಲದಲ್ಲಿ ಬೇಕಾದಷ್ಟು ಇದೆ ಆಪ್ಷನ್ನು. ಹಾಗಾಗಿ ಬಾಹ್ಯ ಮೂಲವನ್ನು ಎಂಟು ಅಂಕಕ್ಕೆ ಕೇಳ್ತಾರೆ. ಅಥವಾ ಆಯ್ಕೆ ಅಂತ ಮೂರನೇ ಪಾಯಿಂಟ್ ಇದೆಯಲ್ಲ, ಈ ಆಯ್ಕೆಯಲ್ಲಿ ಬರುವಂತಹ ಹಂತಗಳು ಯಾವುದು? ಒಬ್ಬ ಸಿಬ್ಬಂದಿಯನ್ನ ನೀವು ಒಂದು ಸಂಸ್ಥೆಯಲ್ಲಿ ಆಯ್ಕೆ ಮಾಡಿಕೊಳ್ಳುವಾಗ ಬರುವಂತಹ ಹಂತಗಳು, ಸ್ಟೆಪ್ಸ್ಗಳು ಯಾವುದು ಅಂತ ಕೇಳ್ತಾರೆ. ಇದು ಕೂಡ ಎಂಟು ಅಂಕಕ್ಕೆ ಬರುತ್ತೆ. ಎರಡಾಯ್ತಾ? ನೆಕ್ಸ್ಟು ಇದೇ ಪಾಯಿಂಟ್ಗಳಲ್ಲಿ ತರಬೇತಿ ಮತ್ತು ಅಭಿವೃದ್ಧಿ ಇದೆಯಲ್ಲ, ಈ ಕಾನ್ಸೆಪ್ಟ್ ಮೇಲೆ ಎಂಟು ಅಂಕದ ಪ್ರಶ್ನೆ ಬರುತ್ತೆ. ಅಲ್ಲಿಗೆ ನೀವು ಈ ಒಂದು ಕಾನ್ಸೆಪ್ಟು ಸಿಬ್ಬಂದಿ ನಿರ್ವಹಣೆ ಮೇಲೆ ಎಂಟು ಅಂಕದ್ದು ಒಂದು ಕ್ವಶನ್ನು, ಎಂಟು ಪಾಯಿಂಟು. ಇದರಲ್ಲಿ ಮತ್ತೆ ನೇಮಕಾತಿ ಮೇಲೆ, ಆಯ್ಕೆ ಮೇಲೆ, ತರಬೇತಿ ಮೇಲೆ ನೋಡಿ ನಾಲ್ಕು ಕ್ವಶನ್ ನೋಡಿಕೊಂಡ್ರೆ ಎರಡು ಕ್ವಶನ್ guarantee ಬರುತ್ತೆ. ಹಾಗಾಗಿ ಒಂದು ಮುಗೀತು. ಫಸ್ಟ್ ಈಗ ನೇಮಕಾತಿ ಮೇಲೆ ಕೇಳುವಂಥ ಕ್ವಶನ್ಸು. ನೇಮಕಾತಿ ಮೇಲೆ ಹೇಗೆ ಕೇಳ್ತಾರೆ ಅಂತ ಹೇಳಿದ್ರೆ, ಸಿಬ್ಬಂದಿ ನೇಮಕಾತಿ ಅಂತ ಹೇಳಿದರೆ ಏನು, ಸಿಬ್ಬಂದಿ ನೇಮಕಾತಿಯ ಯಾವುದಾದರೂ ಎಂಟು ಬಾಹ್ಯ ಮೂಲಗಳನ್ನು ವಿವರಿಸಿ ಅಂತ ಕೇಳ್ತಾರೆ. ನೋಡಿ, ಹೋದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿರುವ ಒಂದು ಪ್ರಶ್ನೆ. ಇಲ್ಲಿ ಸಾಮಾನ್ಯವಾಗಿ ಬಳಸುವ ಯಾವುದಾದರೂ ಎಂಟು ನೇಮಕಾತಿಯ ಬಾಹ್ಯ ಮೂಲಗಳನ್ನು ವಿವರಿಸಿ ಅಂತ ಕೇಳಿದರೆ, ನೀವು ಸಿಬ್ಬಂದಿ ನೇಮಕಾತಿ ಅಂತ ಹೇಳಿದ್ರೆ ಏನು ಅಂತಲೇ ಬರೆದು ಶುರು ಮಾಡಬೇಕು. ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ. ಎಂಟು ನೇಮಕಾತಿಯ ಬಾಹ್ಯ ಮೂಲ, ಆಂತರಿಕ ಮೂಲ ಬೇರೆ, ಬಾಹ್ಯ ಮೂಲ ಬೇರೆ. ಆಂತರಿಕ ಮೂಲದಲ್ಲಿ ನಾನು ನೆನಪು ಮಾಡಿರ್ತೀನಿ ನಿಮಗೆ, ಆಂತರಿಕ ಮೂಲದಲ್ಲಿ ವರ್ಗಾವಣೆ ಬಡ್ತಿ ಎರಡೇ ಇರೋದು. ಅದು ಎರಡನ್ನ ಎಂಟು ಅಂಕಕ್ಕೆ ಕೇಳೋಕ್ಕಾಗಲ್ಲ, ಇಲ್ಲ ಅಂತ ಹೇಳಿದ್ರೆ ನಾಲ್ಕು ಅಂಕ ಕೇಳ್ಬೋದಷ್ಟೇ. ಆದರೆ ಬಾಹ್ಯ ಮೂಲ ಪಾಯಿಂಟ್ ಜಾಸ್ತಿ ಇದೆ. ಹಾಗಂತ ಇದು ಎಂಟಕ್ಕೆ ಕೇಳ್ತಾರ ಕೇಳಿದ್ರೆ ನಾಲ್ಕಕ್ಕೂ ಕೇಳ್ಬೋದು. ಬೇರೆ ಯಾವ್ದಾದ್ರು ತರಬೇತಿ ಅಭಿವೃದ್ಧಿಯಲ್ಲಿ ಎಂಟು ಅಂಕಕ್ಕೆ ಕೇಳಿ ಇದನ್ನು ನಾಲ್ಕು ಅಂಕಕ್ಕೂ ಕೇಳ್ಬೋದು. ಪಾಯಿಂಟ್ಸ್ ಕರೆಕ್ಟ್ ನೋಡ್ಕೊಂಡಿರಿ. ಸಂಭಾವ್ಯ ಉದ್ಯೋಗ ಉದ್ಯೋಗಿಗಳನ್ನು ಹುಡುಕುವ ಮತ್ತು ಸಂಸ್ಥೆಯಲ್ಲಿನ ಉದ್ಯೋಗಗಳಿಗಾಗಿ ಅರ್ಜಿ ಸಲ್ಲಿಸಲು ಅವರನ್ನು ಉತ್ತೇಜಿಸುವ ಪ್ರಕ್ರಿಯೆಯನ್ನು ನೇಮಕಾತಿ ಎನ್ನುವರು. ಮೂಲಗಳು ಎರಡು ಮೂಲ, ಆಂತರಿಕ ಮೂಲ, ಬಾಹ್ಯ ಮೂಲ. ಆಂತರಿಕ ಮೂಲದಲ್ಲಿ ವರ್ಗಾವಣೆ ಬಡ್ತಿ, ಬಾಹ್ಯ ಮೂಲದಲ್ಲಿ ನೇರ ನೇಮಕಾತಿ, ನೇರ ಸ್ವೀಕೃತ ಅರ್ಜಿಗಳು, ಜಾಹೀರಾತು, ಉದ್ಯೋಗ ವಿನಿಮಯ ಕೇಂದ್ರಗಳು, ನಿಯೋಜನಾ ಸಂಸ್ಥೆಗಳು ಮತ್ತು ನಿರ್ವಹಣಾ ಸಲಹೆಗಾರರು, ಆವರಣ ನೇಮಕಾತಿ, ಉದ್ಯೋಗಿಗಳ ಶಿಫಾರಸುಗಳು, ಕಾರ್ಮಿಕ ಗುತ್ತಿಗೆದಾರರು, ದೂರದರ್ಶನದಲ್ಲಿ ಜಾಹೀರಾತು, ಜಾಲತಾಣ ಪ್ರಕಟಣೆ. ಹತ್ತು ಪಾಯಿಂಟ್ ಕೊಟ್ಟಿದ್ದೀನಿ, ಎಂಟು ಪಾಯಿಂಟ್ಗಳನ್ನ ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಆಯ್ಕೆ ಪ್ರಕ್ರಿಯೆ. ಆಯ್ಕೆ ಪ್ರಕ್ರಿಯೆ ಮೇಲೆ ಪ್ರಶ್ನೆಯನ್ನು ಡೈರೆಕ್ಟಾಗಿ ಕೂಡ ಕೇಳಬಹುದು, ಅಥವಾ ಆಯ್ಕೆ ಪ್ರಕ್ರಿಯೆಯಲ್ಲಿ ಅನುಸರಿಸುವಂತಹ ಏನು ಹಂತಗಳನ್ನು ವಿವರಿಸಿ ಅಂತ ಬೇಕಾದರೂ ಕೇಳಬಹುದು. ನಿಮ್ಮ ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಆ ಕ್ವಶನ್ ರಿಪೀಟ್ ಆಗಿದೆ, ಕೇಳಿದರೆ ಆಯ್ಕೆ ಪ್ರಕ್ರಿಯೆಯಲ್ಲಿ ಒಳಗೊಂಡಿರುವ ಹಂತಗಳನ್ನು ವಿವರಿಸಿ ಅಂತ. ಹಾಗಾಗಿ ಅದು ಇಂಪಾರ್ಟೆಂಟ್ ಕ್ವಶನು. ಆಯ್ಕೆ ಪ್ರಕ್ರಿಯೆ. ಆಯ್ಕೆ ಎನ್ನುವುದು ಸಂಸ್ಥೆಯೊಳಗಿನ ಅಥವಾ ಹೊರಗೆ ಇರುವ ಅಭ್ಯರ್ಥಿಗಳಿಂದ ಪ್ರಸ್ತುತ ಹುದ್ದೆ ಅಥವಾ ಭವಿಷ್ಯದ ಹುದ್ದೆಗೆ ಅತ್ಯಂತ ಸೂಕ್ತ ವ್ಯಕ್ತಿಯನ್ನು ಆಯ್ಕೆ ಮಾಡುವ ಪ್ರಕ್ರಿಯೆಯಾಗಿದೆ. ಹಂತಗಳು: ಪೂರ್ವಭಾವಿ ಪರಿಶೀಲನೆ, ಆಯ್ಕೆ ಪರೀಕ್ಷೆಗಳು. ಆಯ್ಕೆ ಪರೀಕ್ಷೆಗಳಲ್ಲಿ ಬುದ್ಧಿವಂತಿಕೆಯ ಪರೀಕ್ಷೆ, ಯೋಗ್ಯತಾ ಪರೀಕ್ಷೆ, ವೃತ್ತಿ ಜ್ಞಾನದ ಪರೀಕ್ಷೆ, ವ್ಯಕ್ತಿತ್ವ ಪರೀಕ್ಷೆ, ಆಸಕ್ತಿ ಪರೀಕ್ಷೆ. ನೋಡಿ, ಇಲ್ಲಿ ಇನ್ನೊಂದು ಕ್ವಶ್ ನಾಲ್ಕು ಅಂಕಕ್ಕೆ ಕ್ವಶನ್ನ ಕೊಡ್ತಾ ಇದ್ದೀನಿ. ಈ ಆಯ್ಕೆ ಪರೀಕ್ಷೆಯಲ್ಲಿ ಬರುವಂತಹ ವಿಧಗಳು ಯಾವುದು ಅಂತ ನಾಲ್ಕು ಅಂಕಕ್ಕೆ ಕೇಳ್ತಾರೆ, ಇಂಪಾರ್ಟೆಂಟ್. ನೆಕ್ಸ್ಟು ಮೂರನೇ ಪಾಯಿಂಟು ಉದ್ಯೋಗ ಸಂದರ್ಶನ, ಎರಡನೇ ಪಾಯಿಂಟು ಆಯ್ಕೆ ಪರೀಕ್ಷೆ, ಮೂರನೇ ಪಾಯಿಂಟು ಉದ್ಯೋಗ ಸಂದರ್ಶನ, ಶಿಫಾರಸು ಮತ್ತು ಹಿನ್ನೆಲೆ ಪರಿಶೀಲನೆ, ಆಯ್ಕೆ ನಿರ್ಧಾರ, ವೈದ್ಯಕೀಯ ಪರೀಕ್ಷೆ, ಉದ್ಯೋಗ ನೀಡಿಕೆ, ಉದ್ಯೋಗ ಒಪ್ಪಂದ. ನೆಕ್ಸ್ಟು ಸಿಬ್ಬಂದಿ ನಿರ್ವಹಣೆ ಅಧ್ಯಾಯದಲ್ಲಿ ನಾಲ್ಕನೇ ಕೊನೆ ಪ್ರಶ್ನೆ ತರಬೇತಿ ಮತ್ತು ಅಭಿವೃದ್ಧಿ. ನಿರ್ದಿಷ್ಟ ಉದ್ಯೋಗಗಳನ್ನು ನಿರ್ವಹಿಸುವಾಗ ಉದ್ಯೋಗಿಗಳ ಮನೋಭಾವಗಳು, ಕೌಶಲ್ಯಗಳು ಮತ್ತು ಸಾಮರ್ಥ್ಯಗಳನ್ನು ಹೆಚ್ಚಿಸುವ ಯಾವುದೇ ಪ್ರಕ್ರಿಯೆಯನ್ನು ತರಬೇತಿ ಎನ್ನುವರು. ತರಬೇತಿಯಲ್ಲಿ ಎರಡು ವಿಧಾನಗಳು, ಕಾರ್ಯನಿರತ ತರಬೇತಿ, ಕಾರ್ಯೇತರ ತರಬೇತಿ ಅಂತ. ನಾ ಇಲ್ಲಿ ಪಾಯಿಂಟ್ಸ್ಗಳನ್ನ ಬರೆದಿಟ್ಟಿದ್ದೀನಿ ನೋಡಿ. ಈ ಪಾಯಿಂಟ್ಸ್ಗಳು ಬರೆಯೋದಕ್ಕಿಂತ ಮುಂಚೆ ಕಾರ್ಯನಿರತ ತರಬೇತಿ ಅಂತ ಹೇಳಿದರೆ ಏನು, ಕಾರ್ಯೇತರ ತರಬೇತಿ ಹೇ ಅಂತ ಹೇಳಿದರೆ ಏನು ಅನ್ನೋದನ್ನ ಒಂದು ಅರ್ಥವನ್ನು ಬರೆದು ಶುರು ಮಾಡಬೇಕಾಗತ್ತೆ. ಇದು ಹೋದ ವರ್ಷ ಕೂಡ ರಿಪೀಟ್ ಕ್ವಶನ್ನು, ವೆರಿ ಇಂಪಾರ್ಟೆಂಟು, ಹಾಗಾಗಿ ಆನ್ಸರ್ ರೆಡಿ ಮಾಡಿದಿಲ್ಲೇ ಇದೆ. ಕಾರ್ಯನಿರತ ತರಬೇತಿ ಅಂತ ಹೇಳಿದ್ರೆ ನೌಕರರು ಕೆಲಸದಲ್ಲಿ ತೊಡಗಿರುವಾಗಲೇ ತರಬೇತಿ ನೀಡುವುದಕ್ಕೆ ಕಾರ್ಯನಿರತ ತರಬೇತಿ ಎನ್ನುವರು. ಇಲ್ಲಿ ಕೆಲಸಗಾರರು ನುರಿತ ಹಾಗೂ ಅನುಭವಿ ಮಾರ್ಗದರ್ಶಕರ ಮೇಲ್ವಿಚಾರಣೆಯಲ್ಲಿ ಕೆಲಸ ಮಾಡುತ್ತಾರೆ. ಕಾರ್ಯನಿರತ ತರಬೇತಿಯ ಹಲವು ವಿಧಾನಗಳು ಯಾವುದು ಅಂತ ಹೇಳಿದ್ರೆ ಪ್ರಶಿಕ್ಷಣಾರ್ಥಿ ಕಾರ್ಯಕ್ರಮಗಳು, ಪ್ರತ್ಯೇಕ ಅಥವಾ ವ್ಯಕ್ತಿಗತ ತರಬೇತಿ, ನಿರ್ಬಂಧ ತರಬೇತಿ, ಕಾರ್ಯ ಆವರ್ತನ ಅಥವಾ ಕೆಲಸದಲ್ಲಿ ಬದಲಾವಣೆ. ನಾಲ್ಕು ಪಾಯಿಂಟ್ ಇದೆ. ಇದನ್ನು ನಾಲ್ಕು ಅಂಕಕ್ಕೂ ಕೇಳೋ ಚಾನ್ಸ್ ಇದೆ. ಅದಕ್ಕಾಗಿ ನಾನು ಹೇಳಿದ್ದು ನಾಲ್ಕು ಪ್ರಶ್ನೆಯಲ್ಲಿ ಎರಡು ಪ್ರಶ್ನೆ guarantee ಬರುತ್ತೆ ಅಂತ. ನೆಕ್ಸ್ಟು ಕಾರ್ಯೇತರ ತರಬೇತಿ. ಕಾರ್ಯೇತರ ತರಬೇತಿಯಲ್ಲಿ ಅಭ್ಯರ್ಥಿಗೆ ಕೆಲಸದ ಪರಿಸರದಿಂದ ದೂರ ಉಳಿಸಿ ಕಾರ್ಯದ ಹಂತಗಳನ್ನು ತರಗತಿಗಳ ಅಥವಾ ಅಧ್ಯಯನದ ಮುಖಾಂತರ ಹೇಳಿಕೊಡಲಾಗುವುದು. ಕಾರ್ಯೇತರ ತರಬೇತಿ ವಿಧಾನಗಳು ನಾಲ್ಕು ಪಾಯಿಂಟ್ ಇದೆ ಅಷ್ಟೇ. ವಿಶೇಷ ತರಗತಿ ಹಾಗೂ ಉಪನ್ಯಾಸಗಳು, ವಿದ್ಯಮಾನಗಳ ಅಧ್ಯಯನ ಅಥವಾ ಪ್ರಕರಣ ಅಧ್ಯಯನ, ಮಾದರಿ ಮೂಲಕ ತರಬೇತಿ, ಕಂಪ್ಯೂಟರ್ ಮಾದರಿ ಮೂಲಕ ತರಬೇತಿ, ವಿವರಣೆ ಸಹಿತ ಬರಿಬೇಕು. ನಾಲ್ಕು ಅಂಕಕ್ಕೆ ಕಾರ್ಯೇತರ ಅಥವಾ ಕಾರ್ಯನಿರತ ಸಪರೇಟ್ ಆಗು ಕೇಳ್ಬೋದು. ತರಬೇತಿ ಅಂತ ಹೇಳಿದರೆ ಏನು, ಕಾರ್ಯನಿರತ ತರಬೇತಿಯ ವಿಧಾನಗಳನ್ನು ಬರೆಯಿರಿ, ಅಥವಾ ತರಬೇತಿ ಅಂತ ಹೇಳಿದರೆ ಏನು, ಕಾರ್ಯೇತರ ತರಬೇತಿಯ ವಿಧಾನಗಳನ್ನು ಬರೆಯಿರಿ ಅಂತ ಕೇಳ್ಬೋದು. ಹಾಗಾಗಿ ಈಗ ನಾವು ಕೊನೆ ಹಂತಕ್ಕೆ ಬಂದಿದ್ದೀವಿ. ಇಲ್ಲಿ ಮೊದಲನೇ ಅಧ್ಯಾಯ ನಿರ್ವಹಣೆಯ ಸ್ವರೂಪ ಏನಿದೆ, ಈ ಅಧ್ಯಾಯದಲ್ಲಿ ಮಾತ್ರ ಇದೇ ಪ್ರಶ್ನೆ guarantee ಅಂತ ಹೇಳಲಿಕ್ಕಾಗಲ್ಲ. ಕಾರಣ ನಿಮಗೆ ಮೂರೂ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲೂ ಬೇರೆ ಬೇರೆ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಓಕೆನಾ. ಇದು ಹೋದ ವರ್ಷದ ANNUAL EXAM ಕ್ವಶನು, ನಿರ್ವಹಣೆಯ ಮೂಲ ಗುಣಲಕ್ಷಣಗಳು, ಲಕ್ಷಣಗಳೇ ಇಂಪಾರ್ಟೆಂಟ್ ಆಗಿತ್ತು. ಇದು ನಾವು ಆನ್ಸರ್ ಕೂಡ ಕೊಡ್ತಾ ಇದ್ವಿ ನಿಮಗೆ ಇಂಪಾರ್ಟೆಂಟ್ ಅಂತ. ಒಂದು ನಿಮಗೆ ಮೂರು ಮಾಡೆಲ್ ಪೇಪರಲ್ಲಿ ಒಂದರಲ್ಲಿ ನಿರ್ವಹಣೆಯು ನಿರಂತರ ಪರಸ್ಪರ ಸಂಬಂಧಿತ ಕಾರ್ಯಗಳ ಸರಣಿಯಾಗಿದೆ, ವಿಶ್ಲೇಷಿಸಿ ಅಂತ ಹೇಳಿದ್ರೆ ನಿರ್ವಹಣೆಯ ಕಾರ್ಯಗಳನ್ನ ಬರಿಬೇಕು. ಯೋಜಿಸುವಿಕೆ, ಸಂಘಟಿಸುವಿಕೆ, ಸಿಬ್ಬಂದಿ ನೇಮಕಾತಿ ಏನಿದೆ ನಿಮಗೆ, ನಿರ್ದೇಶಿಸುವಿಕೆ, ನಿಯಂತ್ರಿಸುವಿಕೆ, ಅದನ್ನು ಬರಿಬೇಕು, ನಿರ್ವಹಣೆಯ ಕಾರ್ಯಗಳು. ನೆಕ್ಸ್ಟ್ ಇನ್ನೊಂದು ಪೇಪರಲ್ಲಿ ಕೇಳಿರುವಂತಹ ಪ್ರಶ್ನೆ, ನಿರ್ವಹಣೆ ಎಂದರೇನು? ನಿರ್ವಹಣೆಯ ವಿವಿಧ ಹಂತಗಳನ್ನು ನಿರ್ವಹಣೆಯು ವಿವಿಧ ಹಂತಗಳನ್ನು ರೂಪಿಸುತ್ತವೆ ಎಂದು ತೋರಿಸುವ ಒಂದು ಅಂದವಾದ ರೇಖಾಚಿತ್ರ ಬರೆದು ಅವುಗಳನ್ನು ಉದಾಹರಣೆಯೊಂದಿಗೆ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಇದು ಎಕ್ಸ್ಪೆಕ್ಟ್ ಮಾಡಿರೋ ಕ್ವಶನ್ ಅಲ್ಲ, ಯಾಕಂತ ಹೇಳಿದ್ರೆ ಇದು ಸಿಂಪಲ್ ಆಗಿರೋ ಕ್ವಶನ್ ಆಗಿತ್ತು. ಬಟ್ ಇಲ್ಲಿ ಇದನ್ನು ಎಂಟು ಅಂಕಕ್ಕೆ ಕೇಳಿದ್ದಾರೆ, ಹಾಗಾಗಿ ಇದೊಂದು ನೋಡ್ಕೊಳ್ಬೇಕು. ಇವಾಗ ಮೂರಾಯಿತು. ನೆಕ್ಸ್ಟು ಇನ್ನೊಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕಲೆ ಮತ್ತು ವಿಜ್ಞಾನಗಳೆರಡೂ ಆಗಿರುವ ನಿರ್ವಹಣೆಯು ಪರಸ್ಪರ ಪ್ರತ್ಯೇಕವಾಗಿರದೆ ಒಂದಕ್ಕೊಂದು ಪೂರಕವಾಗಿದೆ, ವಿಶದಪಡಿಸಿ ಅಂತ ಇದೆ. ಸೊ ಇದಿಷ್ಟೆಲ್ಲ ನೋಡ್ಕೊಂಡ್ರ ಮೇಲೆ ಇದರಲ್ಲಿ ಉಳಿದಿರುವಂಥ ಇನ್ನೊಂದು ಪ್ರಶ್ನೆ ಯಾವುದು ಅಂತ ಹೇಳಿದ್ರೆ ನಿರ್ವಹಣೆಯ ಉದ್ದೇಶಗಳು. ಹಾಗಾಗಿ ಇದು ಮೊದಲನೇ ಅಧ್ಯಾಯ, ಓದ್ಕೊಳ್ಳೋದು ತುಂಬಾ ಈಸಿ ಇರುತ್ತೆ. ಹಾಗಾಗಿ ಈ ಅಧ್ಯಾಯದಲ್ಲಿ ನಾನು ಕೊಡ್ತಾ ಇರುವಂತಹ ಎಲ್ಲ ಪ್ರಶ್ನೆಗಳನ್ನ ನೋಡ್ಕೊಳ್ಬೇಕು ಮಕ್ಕಳೇ, ಓಕೆನಾ? ಈ ಅಧ್ಯಾಯದ ಮೊದಲ ಬಹುಮುಖ್ಯ ಪ್ರಶ್ನೆ ಅಂತ ಹೇಳಿದ್ರೆ ನಿರ್ವಹಣೆ ಅಂತ ಹೇಳಿದ್ರೆ ಏನು, ನಿರ್ವಹಣೆಯ ಗುಣಲಕ್ಷಣಗಳು ಅಥವಾ ನಿರ್ವಹಣೆಯ ಲಕ್ಷಣಗಳು ಯಾವುದು ಅಂತ ಹೇಳೋದು. ಸೊ ಬರೀಬೇಕು ಆನ್ಸರ್ ಬರೆಯುವಾಗ, ನಿರ್ವಹಣೆ ಎಂಬುದು ವೈಯಕ್ತಿಕವಾಗಿ ಹಾಗೂ ಗುಂಪಿನಲ್ಲಿ ಕೆಲಸಗಾರರು ದಕ್ಷತೆಯಿಂದ ಕಾರ್ಯವಾತಾವರಣ ನಿರ್ವಹಿಸುವ ಹಾಗೂ ವಿನ್ಯಾಸಗೊಳಿಸುವ ಒಂದು ಪ್ರಕ್ರಿಯೆ. ಅಥವಾ ನೀವು ನಿರ್ವಹಣೆ ಅಂತ ಹೇಳಿದ್ರೆ ಎರಡು ಅಂಕಕ್ಕೆ ಏನು ಓದ್ಕೊಂಡಿರ್ತೀರಿ ಅದನ್ನೇ ಬರೀಬಹುದು. ನಿರ್ವಹಣೆಯ ಮುಖ್ಯ ಲಕ್ಷಣಗಳು: ನಿರ್ವಹಣೆಯು ಗುರಿ ಪ್ರಧಾನ ಪ್ರಕ್ರಿಯೆಯಾಗಿದೆ, ನಿರ್ವಹಣೆಯು ಸರ್ವವ್ಯಾಪಕವಾಗಿದೆ, ನಿರ್ವಹಣೆಯು ನಿರಂತರ ಪ್ರಕ್ರಿಯೆಯಾಗಿದೆ, ನಿರ್ವಹಣೆಯು ಒಂದು ಗುಂಪು ಚಟುವಟಿಕೆಯಾಗಿದೆ, ನಿರ್ವಹಣೆಯು ಒಂದು ಚಲನಶೀಲ ಕಾರ್ಯವಾಗಿದೆ, ನಿರ್ವಹಣೆಯು ಒಂದು ಅಗೋಚರ ಶಕ್ತಿಯಾಗಿದೆ, ಕೊನೆಯದಾಗಿ ನಿರ್ವಹಣೆಯು ವಿವಿಧ ಆಯಾಮಗಳನ್ನು ಹೊಂದಿದೆ. ಎರಡು ಅಂಕಕ್ಕೆ ಈ ಪಾಯಿಂಟ್ ಇಂಪಾರ್ಟೆಂಟು. ನಿರ್ವಹಣೆಯು ಎಷ್ಟು ಆಯಾಮಗಳನ್ನು ಹೊಂದಿದೆ ಅಥವಾ ನಿರ್ವಹಣೆಯ ಆಯಾಮಗಳನ್ನು ಬರೆಯಿರಿ ಅಂತ ಕೇಳ್ತಾರೆ. ಇಲ್ಲಿ ಲಕ್ಷಣಗಳಲ್ಲಿ ಏಳನೇ ಪಾಯಿಂಟು, ನಿರ್ವಹಣೆಯು ವಿವಿಧ ಆಯಾಮಗಳನ್ನು ಹೊಂದಿದೆ, ಕೆಲಸದ ನಿರ್ವಹಣೆ, ವ್ಯಕ್ತಿಗಳ ನಿರ್ವಹಣೆ, ಕಾರ್ಯಾಚರಣೆ ನಿರ್ವಹಣೆ. ನೆಕ್ಸ್ಟು ನಿರ್ವಹಣೆಯ ಉದ್ದೇಶಗಳು. ನಿರ್ವಹಣೆಯ ಉದ್ದೇಶಗಳನ್ನು ಕೇಳೇ ಇಲ್ಲ ಅಂತೇನಿಲ್ಲ. ವಿಭಾಗ ಡಿಯಲ್ಲಿ ಎಂಟು ಅಂಕಕ್ಕೆ ನಿರ್ವಹಣೆಯ ಉದ್ದೇಶಗಳನ್ನು ಹೋದ ವರ್ಷ ಕೇಳಿದ್ದಾರೆ, ಅಂದರೆ ಮಾಡೆಲ್ ಪೇಪರಲ್ಲಿ. ಹೋದ ವರ್ಷದ ಆ್ಯನುವಲ್ ಪೇಪರಲ್ಲಿ ಗುಣಲಕ್ಷಣಗಳಿದೆ ಅಷ್ಟೇ. ಹಾಗಾಗಿ ಆ್ಯನುವಲ್ ಪೇಪರಲ್ಲಿ ಇದ್ದಿದ್ದು ಪ್ರಶ್ನೆನೇ ಬಹುಮುಖ್ಯವಾಗಿರುತ್ತೆ ಅನ್ನೋ ಕಾರಣಕ್ಕೆ ಗುಣಲಕ್ಷಣಗಳನ್ನೇ ನಾನು ಮೊದಲು ಕೊಟ್ಟಿರೋದು. ಇಲ್ಲಿ ಉದ್ದೇಶಗಳು, ಯಾವುದೇ ಒಂದು ಸಂಘಟನೆಯಲ್ಲಿ ವಿವಿಧ ಉದ್ದೇಶಗಳಿರುತ್ತವೆ. ನಿರ್ವಹಣೆಯು ಈ ಎಲ್ಲ ಉದ್ದೇಶಗಳನ್ನು ದಕ್ಷ ಹಾಗೂ ಪರಿಣಾಮಕಾರಿ ರೀತಿಯಲ್ಲಿ ಸಾಧಿಸಬೇಕಾಗುತ್ತದೆ. ಉದ್ದೇಶಗಳಲ್ಲಿ ಮೂರು ವಿಧಗಳು: ಸಂಘಟನಾತ್ಮಕ ಉದ್ದೇಶಗಳು, ಅದರಲ್ಲಿ ಅಸ್ತಿತ್ವ, ಲಾಭ, ಬೆಳವಣಿಗೆ. ಸಾಮಾಜಿಕ ಉದ್ದೇಶಗಳು, ಪರಿಸರ ಸ್ನೇಹಿ ಉತ್ಪಾದನಾ ವಿಧಾನಗಳನ್ನು ಬಳಸುವುದು, ಸಮಾಜದ ಅವಕಾಶ ವಂಚಿತರಿಗೆ ಉದ್ಯೋಗಾವಕಾಶ ಕಲ್ಪಿಸುವುದು, ಉದ್ಯೋಗಿಗಳ ಮಕ್ಕಳಿಗೆ ಶಾಲೆ ಮತ್ತು ಪಾಲನಾ ಕೇಂದ್ರಗಳಂತಹ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು. ವೈಯಕ್ತಿಕ ಉದ್ದೇಶಗಳು, ಹಣಕಾಸಿನ ಅಗತ್ಯತೆಗಳು, ಸಾಮಾಜಿಕ ಅಗತ್ಯತೆಗಳು, ಉನ್ನತ ಮಟ್ಟದ ಅಗತ್ಯತೆಗಳು ಅಂತ ಬರಿಬೇಕು. ನೆಕ್ಸ್ಟ್ ನಿಮಗೆ ನಿರ್ವಹಣೆಯ ಕಾರ್ಯಗಳನ್ನ ಕೇಳಿದರೆ ಬಹುಮುಖ್ಯವಾಗಿ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕ್ವಶನ್ನ ಯಾವ ರೀತಿ ಬೇಕಾದರೂ ಕೇಳಬಹುದು. ನಿರ್ವಹಣೆಯ ಕಾರ್ಯಗಳು ಅನ್ನುವಂಥದ್ದು ಏನಾದ್ರು ಇದ್ರೆ ಅದಕ್ಕೆ ಉತ್ತರ ಇದೇ ಆಗಿರುತ್ತೆ. ನಿರ್ವಹಣೆಯ ಕಾರ್ಯಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಕೇಳಬಹುದು, ಅಥವಾ ನಿರ್ವಹಣೆಯು ನಿರಂತರ ಪರಸ್ಪರ ಸಂಬಂಧಿತ ಸರಣಿ ಕಾರ್ಯವಾಗಿದೆ ವಿವ ವಿಮರ್ಶಿಸಿ ಅಂತ ಕೇಳಬಹುದು. ನಿರ್ವಹಣೆಯು ಸಂಘಟನೆಯ ಸದಸ್ಯರ ಪ್ರಯತ್ನಗಳ ಯೋಜಿಸುವಿಕೆ, ಸಂಘಟಿಸುವಿಕೆ, ನಿರ್ದೇಶಿಸುವಿಕೆ ಮತ್ತು ನಿಯಂತ್ರಿಸುವಿಕೆ ಹಾಗೂ ಸಂಘಟನೆಯ ಸಂಪನ್ಮೂಲಗಳನ್ನು ನಿರ್ದಿಷ್ಟ ಗುರಿಯನ್ನು ಸಾಧಿಸಲು ಬಳಸುವ ಪ್ರಕ್ರಿಯೆಯನ್ನು ನಿರ್ವಹಣೆ ಎಂದು ವರ್ಣಿಸಲಾಗಿದೆ. ಕಾರ್ಯಗಳು ಯಾವ್ದ್ಯಾವುದು? ಯೋಜಿಸುವಿಕೆ, ಸಂಘಟಿಸುವಿಕೆ, ಸಿಬ್ಬಂದಿ ನಿರ್ವಹಣೆ, ನಿರ್ದೇಶಿಸುವಿಕೆ, ನಿಯಂತ್ರಿಸುವಿಕೆ. ಇದೆಲ್ಲದ್ರ ಬಗ್ಗೆನೂ ಕೂಡ ನೀವು ಫೋರ್ ಮಾರ್ಕ್ಸಿಗೆ, ಏಯ್ಟ್ ಮಾರ್ಕ್ಸಿಗೆ ಸಪ್ರೇಟಾಗಿ ಹಾಗಂದ್ರೆ ಏನು ಅಂತ ಓದ್ಕೊಂಡೇ ಇರ್ತೀರಿ. ಅದನ್ನೇ ಇಲ್ಲಿ ಬರೆದ್ರಾಯ್ತು. ಸಂಘಟಿಸುವಿಕೆ ಅದ್ರ ಪ್ರಾಮುಖ್ಯತೆ ಓದ್ಕೊಂಡಿರ್ತೀರಿ, ಸಿಬ್ಬಂದಿ ನಿರ್ವಹಣೆ ಅದರ ಹಂತಗಳನ್ನ ಓದ್ಕೊಂಡಿರ್ತೀರಿ, ನಿರ್ದೇಶಿಸುವಿಕೆ ಅದರ ಮೂಲಾಂಶಗಳನ್ನು ಯಾವುದಕ್ಕೆ ಓದ್ಕೊಂಡಿರ್ತೀರಿ, ನಾಲ್ಕು ಅಂಕಕ್ಕೆ ಓದ್ಕೊಂಡಿರ್ತೀರಿ, ನಿಯಂತ್ರಿಸುವಿಕೆ ಅದರ ಲಕ್ಷಣಗಳನ್ನ ಓದ್ಕೊಂಡಿರ್ತೀರಿ ನಾಲ್ಕು ಅಂಕಕ್ಕೆ, ಇಲ್ಲಿ ಯೋಜಿಸುವಿಕೆ ಅದರ ಲಕ್ಷಣಗಳನ್ನ ಓದ್ಕೊಂಡಿರ್ತೀರಿ. ಅಲ್ಲಿ ಏನು ಓದಿರ್ತೀರಿ, ಈ ಪ್ರಶ್ನೆ ಏನಾದರೂ ಕೇಳಿದ್ರೆ ಅಲ್ಲೇ ನೀವು ವಿವರಣೆ ಸಹಿತ ಬರೆದ್ರೆ ಆಯಿತು ಅಷ್ಟೇ. ಇನ್ನೊಂದು ಪ್ರ ಪ್ರಶ್ನೆ ಯಾವುದು ಅಂತ ಹೇಳಿದ್ರೆ ನಿರ್ವಹಣಾ ಹಂತದ ಅಂದವಾದ ಚಿತ್ರವನ್ನು ಬರೆದು ಅದ್ರ ಬಗ್ಗೆ ವಿವರಣೆಯನ್ನು ಕೊಡುವಂಥದ್ದು. ಸೊ ಈ ಪ್ರಶ್ನೆ ಇಲ್ಲಿವರೆಗೂ ಕೇಳಿರಲಿಲ್ಲ, ಸಪ್ರೇಟಾಗಿ ಕೇಳಿರೋದ್ರಿಂದ ಫಸ್ಟ್ ಏನು ಮಾಡಿ, ಈ ರೀತಿ ಪ್ರಶ್ನೆಯನ್ನು ಕೇಳಿದಾಗ ಫಸ್ಟು ನಿರ್ವಹಣೆ ಅಂತ ಹೇಳಿದ್ರೆ ಏನು ಅನ್ನೋದನ್ನು ಬರ್ಕೊಳ್ಳಿ. ಹ್ಯಾರೋಲ್ಡ್ ಕೂನ್ಸ್ ರವರ ಪ್ರಕಾರ ನಿರ್ವಹಣೆ ಎಂಬುದು ವೈಯಕ್ತಿಕವಾಗಿ ಹಾಗೂ ಗುಂಪಿನಲ್ಲಿ ಕೆಲಸಗಾರರು ದಕ್ಷತೆಯಿಂದ ಕಾರ್ಯವಾತಾವರಣ ನಿರ್ವಹಿಸುವ ಹಾಗೂ ವಿನ್ಯಾಸಗೊಳಿಸುವ ಒಂದು ಪ್ರಕ್ರಿಯೆ ಅಂತ ಬರೀರಿ. ನೆಕ್ಸ್ಟು ನಿರ್ವಹಣೆ ಯಾವ ರೀತಿಯ ಹಂತಗಳನ್ನು ಒಳಗೊಂಡಿದೆ ಅಂತ ಹೇಳಿದ್ರೆ ಅದಕ್ಕೊಂದು ಸ್ವಲ್ಪ ವಿವರಣೆ ಬರೀಬೇಕು. ನಿರ್ವಹಣೆಯು ನಿರ್ವ ಒಂದು ಸಂಸ್ಥೆಯಲ್ಲಿ ನಿರ್ವಹಣೆಯನ್ನು ಮಾಡುವ ಸಲುವಾಗಿ ಮೂರು ಹಂತದ ನಿರ್ವಹಣೆಯನ್ನು ಮಾಡಲಾಗುತ್ತೆ. ಆ ಮೂರು ಹಂತದ ನಿರ್ವಹಣೆಗಳು ಯಾವುದು ಅಂತ ಹೇಳಿದ್ರೆ ಉನ್ನತ ಹಂತ, ಮಧ್ಯಮ ಹಂತ, ಕಾರ್ಯಾಚರಣಾ ಹಂತ ಅಥವಾ ಕೆಳ ಹಂತ ಅಂತ ಕರಿತೀವಿ. ಹೆಸರೇ ಹೇಳುವಂತೆ ಉನ್ನತ ಹಂತದಲ್ಲಿ ಸಂಸ್ಥೆಯ ಮಾಲೀಕರು ಬರ್ತಾರೆ, ಮಧ್ಯಮ ಹಂತದಲ್ಲಿ ವಿವಿಧ ವ್ಯವಸ್ಥಾಪಕರು ಬರ್ತಾ ಹೋಗ್ತಾರೆ ಅಂತ ಹೇಳಿದ್ರೆ ಶಾಖಾ ವ್ಯವಸ್ಥಾಪಕರು ಬರ್ತಾ ಹೋಗ್ತಾರೆ, ಕೆಳ ಹಂತದಲ್ಲಿ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡುವ ಕೆಲಸಗಾರರು, ಮೇಲ್ವಿಚಾರಕರು, ಫೋರ್ಮನ್ಗಳು ಬರ್ತಾ ಹೋಗ್ತಾರೆ. ಈ ರೀತಿಯಾಗಿ ಸಪರೇಟ್ ಆಗಿ ಬರ್ಕೊಂಡು ಆಮೇಲೆ ಈ ಚಿತ್ರನ ಈ ರೀತಿ ಬರೀರಿ. ಚಿತ್ರವನ್ನು ಬರೆದಾದ್ರ ಮೇಲೆ ಉನ್ನತ ಹಂತ, ಮಧ್ಯಮ ಹಂತ, ಕೆಳ ಹಂತ ಅಂತ ಹೇಳ್ಕೊಂಡು ಬರೀರಿ. ಉನ್ನತ ಹಂತದಲ್ಲಿ ಯಾರ್ಯಾರು ಬರ್ತಾರೆ ಅಂತ ಇಲ್ಲಿ ಬರ್ಕೊಂಡಾದ್ರ ಮೇಲೆ ಕೆಳಗಡೆ ಮತ್ತೆ ಬರೀರಿ. ಉನ್ನತ ಹಂತ ಸಂಸ್ಥೆಗೆ ಸಂಬಂಧಪಟ್ಟಂತಹ ಎಲ್ಲ ಉನ್ನತ ಮೇಜರ್ ಆಗಿರುವಂತಹ ಎಲ್ಲ ಒಂದು ತೀರ್ಮಾನಗಳನ್ನು ತೆಗೆದುಕೊಳ್ಳ ತೆಗೆದುಕೊಳ್ಳೋದಾಗಿರ್ಬೋದು, ಸಂಸ್ಥೆಯನ್ನು ಉತ್ತಮ ರೀತಿಯಲ್ಲಿ ನಡೆಸೋದಾಗಿರ್ಬೋದು, ಈ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಮಾಡೋದು ಯಾರು ಅಂತ ಹೇಳಿದ್ರು ಉನ್ನತ ಹಂತದಲ್ಲಿ ಬರುವಂತಹ ಮಂಡಳಿ, ಮುಖ್ಯ ನಿರ್ವಹಣಾಧಿಕಾರಿ, ವ್ಯವಸ್ಥಾಪಕರು, ನಿರ್ದೇಶಕರು ಇವರಾಗಿರ್ತಾರೆ. ಹಾಗಾಗಿ ಉನ್ನತ ಹಂತದಲ್ಲಿ ಇವರೆಲ್ಲ ಬರ್ತಾರೆ ಅಂತ ಬರೀರಿ. ನೆಕ್ಸ್ಟ್ ಮಧ್ಯಮ ಹಂತದಲ್ಲಿ ವಿವಿಧ ವಿಭಾಗಗಳ ಶಾಖಾ ವ್ಯವಸ್ಥಾಪಕರು ಬರ್ತಾರೆ ಅಂತ ಹೇಳಿದ್ರೆ ಸಂಸ್ಥೆ ಅಂತ ಹೇಳಿದ್ರ ಮೇಲೆ ಒಂದು ಉತ್ಪನ್ನವನ್ನು ನಾವು ಉತ್ಪಾದನೆ ಮಾಡಬೇಕು ಅಂತ ಹೇಳಿದ್ರೆ ಹಲವಾರು ವಿಭಾಗಗಳಲ್ಲಿ ಕೆಲಸವನ್ನು ಮಾಡಬೇಕಾಗತ್ತೆ. ಅದು ಉತ್ಪಾದನೆ ಆಗಿರ್ಬೋದು, ಮಾರಾಟ ಆಗಿರ್ಬೋದು, ಹಣಕಾಸು ಆಗಿರ್ಬೋದು ಅಥವಾ ಜಾಹೀರಾತು ಆಗಿರ್ಬೋದು, ಹಲವಾರು ವಿಭಾಗಗಳು ಬರುತ್ತೆ. ಆ ವಿಭಾಗಗಳಲ್ಲಿ ಕೆಲಸ ಮಾಡುವಂತಹ ಶಾಖಾ ವ್ಯವಸ್ಥಾಪಕರು ಮಧ್ಯಮ ಹಂತದಲ್ಲಿ ಬರ್ತಾರೆ. ನೆಕ್ಸ್ಟು ಕೆಳ ಹಂತ ಅಂತ ಹೇಳಿದರೆ ಇಲ್ಲಿ ಕೆಲಸಗಾರರು ಬರ್ತಾರೆ. ಕಾರಣ, ಒಂದು ಸಂಸ್ಥೆಯ ಉದ್ದೇಶಗಳನ್ನು ಸಾಧಿಸಬೇಕು ಅಂತ ಹೇಳಿದ್ರೆ ಅಥವಾ ಒಂದು ಸಂಸ್ಥೆ ತಾನು ಅಂದ್ಕೊಂಡಿರುವಂತಹ ಲಾಭವನ್ನು ತಗೊಳ್ಬೇಕು, ತನ್ನ ಅಸ್ತಿತ್ವವನ್ನು ಕಾಪಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಸಂಸ್ಥೆಯಲ್ಲಿ ದುಡಿಯುವಂತಹ ಕೆಲಸಗಾರರು ಬಹುಮುಖ್ಯವಾಗಿರ್ತಾರೆ, ಎಂಪ್ಲಾಯೀಸ್ಗಳು. ಹಾಗಾಗಿ ಒಂದು ಸಂಸ್ಥೆಗೆ ಸಂಬಂಧಪಟ್ಟಂತಹ ಎಲ್ಲ ಕೆಲಸಗಾರರು ಹಾಗೂ ಆ ಕೆಲಸಗಾರರ ಗುಂಪಿನಲ್ಲಿ ಬರುವಂತಹ ಲೀಡರ್, ನಾಯಕ, ಮೇಲ್ವಿಚಾರಕರೇನಿರ್ತಾರೆ ಅವರೆಲ್ಲರೂ ಕೂಡ ಕೆಳ ಹಂತದಲ್ಲಿ ಬರ್ತಾರೆ ಅಂತ ನೀವು ಓನಾಗಿ ವಿವರಣೆಯನ್ನು ಬರೀಬೇಕು. ಈ ಚಿತ್ರವನ್ನು ಮರೀದೆ ಬಿಡಿಸ್ಬೇಕಾಗತ್ತೆ, ಕಾರಣ ಅವರು ಚಿತ್ರದ ಮೂಲಕನೇ ಬರೀರಿ ಅಂತ ಹೇಳಿದ್ದಾರೆ. ಸೊ ಇದಿಷ್ಟು ಕೂಡ ವಿಭಾಗ ಡಿಯಲ್ಲಿ ನೀವು ಇಪ್ಪತ್ನಾಲ್ಕು ಅಂಕಗಳನ್ನು ಪಡಿಲೇಬೇಕು ಅನ್ನುವಂಥ ಕಾರಣಕ್ಕೆ ಎಲ್ಲ ಕಡೆಯಿಂದ ಕ್ಯಾಲ್ಕುಲೇಷನ್ಸ್ ಮಾಡಿ ಸ್ವಲ್ಪ ಲೇಟ್ ಆದರೂ ಕೂಡ ಕರೆಕ್ಟಾಗಿ ಕೊಡಬೇಕು ನಿಮಗೆ ಅನ್ನುವ ಕಾರಣಕ್ಕೆ ಈ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದು. ಮುಂದೆ ನಾಲ್ಕು ಅಂಕದ ಬಹುಮುಖ್ಯ ಪ್ರಶ್ನೆಗಳು ಯಾವುದು, ಅದಕ್ಕೆ ಉತ್ತರಗಳೇನು ಅನ್ನೋದನ್ನು ಹೇಳ್ತೀನಿ. ನಾನು ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಗ್ಬೋದು, ಅದಕ್ಕಾಗಿ ನಾನು ಹೇಳಿದ್ದೀನಿ ಮೂರು ಮಾಡೆಲ್ ಪೇಪರ್ಗಳಲ್ಲಿ ರಿಪೀಟೆಡ್ ಕ್ವಶನ್ಸ್ ಯಾವುದಿದೆ ಅದನ್ನು ಕರೆಕ್ಟಾಗಿ ನೋಡ್ಕೊಳ್ತಾ ಇರಿ. ಅಥವಾ ಕಂಟಿನ್ಯೂಯಸ್ ಆಗಿ ಮೊದಲನೇ ಮಾಡೆಲ್ ಪೇಪರಲ್ಲಿ ನಾಲ್ಕು ಕ್ವಶನ್ ನೋಡ್ಕೊಳ್ಳಿ, ಎರಡನೇದ್ರಲ್ಲೂ ಫಸ್ಟ್ ನಾಲ್ಕು ನೋಡ್ಕೊಳ್ಳಿ, ಮೂರನೇದಲ್ಲೂ ಫಸ್ಟ್ ನಾಲ್ಕು ನೋಡ್ಕೊಳ್ಳಿ ಅಂತ ನಾನು ಹೇಳಿದ್ದೀನಿ. ಅದು ನೋಡ್ಕೊಳ್ತಾ ಇರಿ, ಕಲಿತಾ ಇರಿ. ನೆಕ್ಸ್ಟ್ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ಮಕ್ಕಳೇ, ಓಕೆನಾ? ಇಲ್ಲಿವರೆಗೂ ಕೂಡ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ವೀಡಿಯೋ ಬಂದ ತಕ್ಷಣ ನೋಟಿಫಿಕೇಶನ್ ಬರುತ್ತೆ. Okay, thank you, all the best.